ವರ್ಷ ಹೇಗೆ ಬದುಕಬೇಕು? ಧರ್ಮ ಕೆಲಸ ಮಾಡ್ತಾ ನೂರು ವರ್ಷ ಬದುಕಬೇಕು. ಕುರುವನ್ನೇವೇಹ ಕರ್ಮಾಣಿ, ಧರ್ಮ ಕಾರ್ಯ ಮಾಡ್ತಾ ನೂರು ವರ್ಷ ಬದುಕು, ಅದು ಸಾರ್ಥಕ ನೂರು ವರ್ಷದ ಜೀವನ ಅಂತ ಬದುಕೋದನ್ನ ಕಲಿಯೋಣ, ಅಂತ ಬದುಕನ್ನ ಬದುಕಿಸೋದನ್ನ ಕಲಿಯೋಣ. ಆ ಬದುಕನ್ನ ಬದುಕಬೇಕು ಯಾವ ರೀತಿ, ಎಷ್ಟರ ಮಟ್ಟಿಗೆ ಅರ್ಪಣೆ ಆಗಬೇಕು ದೇಶಕ್ಕೆ ಮತ್ತು ಏನಕ್ಕೆ ಅರ್ಪಣೆ ಆಗಬೇಕು? ನಮ್ಮಲ್ಲೊಂದು ಪ್ರಶ್ನೆ. ದೇಶದ ಕೆಲಸ ಮಾಡಬೇಕು, ಧರ್ಮದ ಕೆಲಸ ಮಾಡಬೇಕು, ಏನಕ್ಕೆ ಮಾಡ್ಬೇಕು ನಾವು? ಏನಕ್ಕೆ ಮಾಡಬೇಕು, ಏನು ಮಾಡಬೇಕು? ಪರಂಪರೆ ಉಳಿಸಿ ಮುಂದಿನ ಪೀಳಿಗೆಗೆ ತಲುಪಿಸಬೇಕು, ಅದೇ ನಮ್ಮ ಕೆಲಸ. ಯಾವ ಪರಂಪರೆ ರಕ್ಷಣೆಗೆ ನನ್ನ ಪೂರ್ವಿಕರು, ನಿಮ್ಮ ಪೂರ್ವಿಕರು ಸರ್ವಸ್ವವನ್ನು ಅರ್ಪಣೆ ಮಾಡಿದ್ದಾರೆ. ಈ ಪರಂಪರೆ ಬಲ್ಲೆ ತನ್ನನ್ನಿತ್ತು ತುಷ್ಟಿ ಪಡೆಯುವವರ ಎನಗೆ ತೋರ ಚನ್ನಮಲ್ಲಿಕಾರ್ಜುನ, ತಾಯಿ ಭಾರತಿಗೆ ಹೂವನ್ನು ಬೇಕಾಗಿಲ್ಲ, ನಿಮ್ಮನ್ನು ನೀವು ಸಮರ್ಪಣೆ ಮಾಡಿಕೊಳ್ಳಿ, ನಿಮ್ಮ ಯೌವನವನ್ನು ಸಮರ್ಪಣೆ ಮಾಡಿಕೊಳ್ಳಿ. ಯೌವನ ಸಮರ್ಪಣೆ ಮಾಡಿಕೊಳ್ಬೇಕು ಅಂತ ಹೇಳಿದಾಗ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕು. ವಯಸ್ಸಿನಿಂದ ಯುವಕ ಯುವತಿಯರಲ್ಲ. ಇಲ್ಲಿ ಕೂತು ನೂರಾರು ಜನ ನಾವು ಯುವಕ ಯುವತಿಯರು ಸೇರಿದ್ದೀವಿ ಭಾವಿಸಬಹುದು. ನಾವು ಯುವಕ ಯುವತಿಯರಾಗೋದು ಯಾವಾಗ? ವಯಸ್ಸಿನಿಂದ ಯುವಕ ಯುವತಿಯರಾಗಲಿ ಕೋಟ್ಯಾಂತರ ಜನ ಇದ್ದಾರೆ ಜಗತ್ತಿನಲ್ಲಿ. ಯುವಕ ಯುವತಿಯರು ವಯಸ್ಸಿನಿಂದಲ್ಲ, ಮನಸ್ಥಿತಿಯಿಂದ. ಎಂಥ ಮನಸ್ಥಿತಿ! ಸ್ವಾಮಿ ವಿವೇಕಾನಂದರು ಯೌವನಕ್ಕೆ ಹೊಸ ವ್ಯಾಖ್ಯಾನವನ್ನ ಬರೆದಿದ್ದಾರಲ್ಲ. ವಿವೇಕಾನಂದರು ಹೇಳ್ತಾರೆ, with the muscles of iron and nerves of steel. ಕಬ್ಬಿಣದಂತ ಮಾಂಸಖಂಡಗಳು, ಉಕ್ಕಿನಂತ ನರಮಂಡಲಗಳು, ಮಿಂಚಿನಂತ ಬುದ್ಧಿಶಕ್ತಿ, ವಿದ್ಯುತ್ ಅಂತ ಇಚ್ಛಾಶಕ್ತಿ. ಅಗೋರುಡು ಬೆಟ್ಟ ನಿಂತ್ಕೊಂಡು ಬೆಟ್ಟ ನೋಡಬಾರ್ದಂತೆ, ಬೆಟ್ಟ ಪುಡಿ ಮಾಡ್ಬೇಕೆ ಸ್ವಾಮೀಜಿ ಅಂತ ಕೇಳಬೇಕಂತೆ. ಅಗೋರುಡು ದೇಶ ಅಂದ್ರೆ ನಿಂತ್ಕೊಂಡು ದೇಶ ನೋಡಬಾರ್ದಂತೆ, ದೇಶ ಕಟ್ಟಬೇಕೆ ಸ್ವಾಮೀಜಿ ಅಂತ ಕೇಳಬೇಕಂತೆ. ಇಂಥ ನೂರು ಜನ ಯುವಕ ಇತರ ದೇಶದಲ್ಲಿದ್ರೆ ಸಾಕು, ತಾಯಿ ಭಾರತಿ ಜಗತ್ತಿನ ಮುಂದೆ ವಿಶ್ವಮಾತೆಯಾಗಿ ಎದ್ದು ನಿಲ್ತಾಳೆ ಅಂತ ವಿವೇಕಾನಂದರು ಕೊಟ್ಟಂತ ಕರೆ. ಅಂತಹ ಡೆಫಿನೇಷನ್ಗೆ ಸಲ್ಲಬಲ್ಲಂತ ಯುವಕ ಯುವತಿಯರಲ್ಲಿ ಇದ್ದೀವ ನಾವು ಮನಸ್ಥಿತಿಯಿಂದ. ಅಂಥ ಯೌವನವನ್ನ ದೇಶಕ್ಕೋಸ್ಕರ ಅರ್ಪಣೆ ಮಾಡಬೇಕಾಗಿದೆ. ಯಾಕೆ ಅರ್ಪಣೆ ಮಾಡಬೇಕು? ಈ ಪರಂಪರೆಯನ್ನು ಉಳಿಸ್ಲಿಕ್ಕೆ. ಯಾವ ಪರಂಪರೆ ಉಳಿಯುವುದಕ್ಕೋಸ್ಕರ ನನ್ನ ನಿಮ್ಮ ಪೂರ್ವಿಕರು ಎಲ್ಲವನ್ನು ಮುಡಿಪಾಗಿಟ್ರು ಸಾವಿರಾರು ಸಾವಿರಾರು ವರ್ಷಗಳ ಕಾಲ. ಇದೇ ಗುರು ಶಿಷ್ಯ ಪರಂಪರೆ ನಾಶ ಮಾಡಬೇಕು, ಇದೇ ಮಠ ಮಂದಿರಗಳನ್ನ ಧ್ವಂಸಗೊಳಿಸಬೇಕು, ಇದೇ ಭಾರತೀಯ ಸಂಸ್ಕೃತಿ ನಾಶ ಮಾಡಬೇಕಂತ, ಇದೇ ಭಾರತ ರಾಷ್ಟ್ರವನ್ನ ಮಣ್ಣಲ್ಲಿ ಮಣ್ಣಾಗಿಸಬೇಕು ಅಂತ ನಮ್ಮ ದೇಶದ ಮೇಲೆ ಒಂದು ಸಾವಿರದ ಮುನ್ನೂರಕ್ಕೂ ಹೆಚ್ಚು ವರ್ಷ ನಿರಂತರ ದಾಳಿ ಆಯ್ತು. ಇಷ್ಟು ವರ್ಷ ದಾಳಿ ಏನು ಮಹಾ ಅಂತ ನಾವು ಅಂದುಕೊಂಡ್ರೆ, ಒಮ್ಮೆ ಇತಿಹಾಸದ ಪುಟಗಳನ್ನ ತಿರುವು ಹಾಕಿ ನೋಡಿದಾಗ ನಮ್ಗೆ ಅರ್ಥ ಆಗುತ್ತೆ. ಇದೇ ಜಗತ್ತಿನಲ್ಲಿ ಪ್ರಾಚೀನ ಅಂತ ಕರೆಸ್ಕೊಂಡಂತ ಮೂವತ್ತೈದು ಜನಾಂಗಗಳಿದ್ವು. ಎಲ್ಲೋದ್ವು ಆ ಪ್ರಾಚೀನ ಜನಾಂಗಗಳು? ಎಲ್ಲೋಯ್ತು ಜಗತ್ತಿನ ಮುಂದೆ ಪಿರಮಿಡ್ಗಳನ್ನ ಕಟ್ಟಿ ಮೆರೆದಂತ ಈಜಿಪ್ಷಿಯನ್ ಜನಾಂಗ? ಎಲ್ಲೋಯ್ತು ಜಗತ್ತನ್ನ ಆಳಲಿಕ್ಕೆ ಬಂದಂತ ಗ್ರೀಕ್ ಜನಾಂಗ? ಎಲ್ಲೋಯ್ತು ಜಗತ್ತಿಗೆ ಭಾಷಾಶಾಸ್ತ್ರ ಪರಿಚಯಿಸಿಕೊಟ್ಟಂತ ಪರ್ಷಿಯನ್ ಜನಾಂಗ? ಎಲ್ಲೋಯ್ತು ಬಾಬಿಲೋನಿಯನ್ ಜನಾಂಗ? ಎಲ್ಲೋಯ್ತು ಮೆಸೊಪೊಟೇಮಿಯನ್ ಜನಾಂಗ?
ಪ್ರಾಚೀನ ಅಂತ ಕರೆಸ್ಕೊಂಡಂತ ಜಗತ್ತಿನ ಮೂವತ್ತೈದು ಜನಾಂಗಗಳು ಅಲ್ಪಾಯುಗಳಾಗಿ ಕಾಲಗರ್ಭ ಸೇರಿದ್ದಾವೆ. ನಮ್ಮ ಕಣ್ಣು ಮುಂದೆ ಕಣ್ತೆರೆದಂತ ನೂರಾರು ಮತಪಂಥಗಳು ಕಣ್ಮರೆಯಾಗಿದ್ದಾವೆ. ಯಾಕೆ? ತಮ್ಮ ಮೇಲಾದಂತ ಹತ್ತು, ಇಪ್ಪತ್ತು, ನಲವತ್ತು, ಐವತ್ತು ವರ್ಷಗಳ ಕಾಲದ ಒಂದೇ ಒಂದು ಪರಕೀಯ ಜನಾಂಗದ ದಾಳಿಯನ್ನು ತಡೆಯುವಷ್ಟು ಸಾಮರ್ಥ್ಯ ಇಲ್ಲದೆ ಪ್ರಾಚೀನ ಜನಾಂಗಗಳೆಲ್ಲ ಇತಿಹಾಸದ ಮುಖಪುಟದಿಂದ ಅಳಿಸಿ ಹೋದವು. ಆದ್ರೆ ನಮ್ಮ ಪರ ನಮ್ಮ ದೇಶದ ಮೇಲೆ ಹತ್ತಿಪ್ಪತ್ತು ನಲವತ್ತೈವತ್ತು ಅಲ್ಲ, ಒಂದು ಸಾವಿರದ ಮುನ್ನೂರ ಎಪ್ಪತ್ತಕ್ಕೂ ಹೆಚ್ಚು ವರ್ಷ ನಿರಂತರ ದಾಳಿ. ಇಷ್ಟು ವರ್ಷ ನಮ್ಮ ಮೇಲೆ ದಾಳಿ ಮಾಡಿದವರು ಒಂದೆರಡು ಜನಾಂಗವಲ್ಲ, ಎಷ್ಟು ಜನಾಂಗಗಳು ದಾಳಿ ಮಾಡಿದ್ವು. ಮೊಘಲರು ಬಂದ್ರು, ತುರ್ಕರು ಬಂದ್ರು, ಅರಬ್ಬರು ಬಂದ್ರು, ಅಫ್ಘನರು ಬಂದ್ರು, ಪೋರ್ಚುಗೀಸರು ಬಂದ್ರು, ಡಚ್ಚರು ಬಂದ್ರು, ಫ್ರೆಂಚರು ಬಂದ್ರು, ಇಂಗ್ಲಿಷರು ಬಂದ್ರು, ಶಕರು ಬಂದ್ರು, ಹೂಣರು ಬಂದ್ರು. ಇವರೆಲ್ಲರೂ ಬಂದು ನಮ್ಮ ಮೇಲೆ ದಾಳಿ ಮಾಡಿದ ನಂತರವೂ ಇವತ್ತಿಗೂ ಭಾರತೀಯ ಪರಂಪರೆ ಭಾರತೀಯ ಪರಂಪರೆ ಹಾಗೆ ಜೀವಂತವಾಗಿದೆ. ಸನಾತನ ಹಿಂದೂ ಧರ್ಮ ಸನಾತನ ಹಿಂದೂ ಧರ್ಮವಾಗಿ ಬದುಕಿದೆ. ಜಗತ್ತಿನಲ್ಲಿ ನೂರು ಕೋಟಿ ಭಾರತೀಯರು, ನೂರು ಕೋಟಿ ಹಿಂದೂಗಳು ಇವತ್ತಿಗೂ ಇದೇ ಪರಂಪರೆಯನ್ನು ಆಚರಣೆ ಮಾಡ್ತೀವಲ್ಲ. ಎಂತ ಹಿರಿಮೆ ನಮ್ಮ ಹಿರಿಯರದ್ದು. ಇನ್ ಎಷ್ಟು ಶ್ರಮಗಳ ಮೂಲಕ ಈ ಪರಂಪರೆ ಉಳಿಸಿಕೊಂಡು ಬಂದಿದ್ದಾರೆ. ಯಾವ ರೀತಿ ಉಳಿಸಿಕೊಂಡು ಬಂದ್ರೆ ಅಂದ್ರೆ, ಹಿಂದೆ ಬೇಡ ನನ್ನ ನೆಚ್ಚಿನ ಬಂಧುಗಳೇ, ಇದೇ ಕೆಲವೊಂದಿಷ್ಟು ಶತಮಾನಗಳ ಹಿಂದೆ ಇಡೀ ಕಲ್ಯಾಣಕ್ಕೆ ಬೆಂಕಿ ಬಿದ್ದಿತ್ತು. ಕಲ್ಯಾಣಕ್ಕೆ ಬೆಂಕಿ ಬೀಳೋಕ್ ಮುಂಚೆ ಅಲ್ಲಮ್ಮ ಪ್ರಭುಗಳು ಕಲ್ಯಾಣದಲ್ಲಿ ನಿಂತು ಭವಿಷ್ಯವಾಣಿ ನುಡಿದಿದ್ರು. ಕೆಟ್ಟು ಹಾಳಾಗುವುದು ಕಲ್ಯಾಣ, ತೋರ್ಪಡಿಕೆ ದೊಂಬರಾಟ ಅತಿಯಾಗುವುದು, ಹೇಳುವವರು ನಿಜವಾದ ಗುರುವಾಗಲೆಂದು ಹೇಳರು, ಕೇಳುವವರು ಗುರುವಾಗಲೆಂದು ಕೇಳರು. ಆಚಾರ ವಿಚಾರ ಪ್ರಚಾರ ಇವೆಲ್ಲವೂ ನಿಜವಾಗದೆ ಬರೀ ನಟನೆಯಾಗಿ, ಸಮರತಿಯಾಗದೆ ವಿಪರೀತವಾಗಿ, ಶಿವಸಂತಾನವಾಗದೆ ಶನಿ ಪೀಳಿಗೆಯಾಗಿ ತೊಡೆ ತುಂಬುತ್ತದೆ. ಎದೆ ಹತ್ತಿ ಕೊರಳ ಬಿತ್ತಿ ಶಿವಾಚಾರದ ಪ್ರೇಮ ಮೇಲೆ ಮೀರಿ ಬಿಜ್ಜಳನ ಪ್ರಾಣಕ್ಕೆರವಾಗುತ್ತದೆ. ಅನ್ಯತ ಆಚರಿಸುವವರು ಭ್ರಷ್ಟರಾಗುವರು, ವಿಚಾರ ವಿಮರ್ಶೆಗಳು ಗಡಿಪಾರಾಗುವವು, ಅವಿಚಾರ ಕರ್ಮಟತೆಗೆ ಗೋಪುರ ಕಟ್ಟುವರು. ಮೇಲು ಕೀಳೆಂಬುದು ಅತಿ ಹೆಚ್ಚಾಗಿ ಮೇಲಿನವರು ಕೆಳಗಿನವರನ್ನ ತಮ್ಮ ಕಾಲು ತುಳಿತಕ್ಕೆ ತೊಟ್ಟು ಮಾಡಿಕೊಂಡು, ಅಧಿಕಾರಕ್ಕೆ ಗದ್ದುಗೆ ಮಾಡಿಕೊಂಡು, ಐಶ್ವರ್ಯಕ್ಕೆ ಕಮ್ಮಟ ಮಾಡಿಕೊಂಡು, ಕಾಮಭೋಗಕ್ಕೆ ಅಂತಃಪುರ ಮಾಡಿಕೊಂಡು, ಗುರುಗಳ ಎಂಜಲೇ ವೇದ ಬಿಂದುವೆಂದು, ರಾಜನ ತಲೆಯೇ ವಜ್ರ ವೈಡೂರ್ಯವೆಂದು, ಜನರ ಬುದ್ಧಿ ಬರೀ ಮಣ್ಣೆಂದು ಸರ್ವನಾಶವಾಗುವುದು ಗುಹೇಶ್ವರ ಅಂತ ಅಲ್ಲಮ ಪ್ರಭುಗಳು ಭವಿಷ್ಯವಾಣಿ ನುಡಿದು ಕಲ್ಯಾಣ ಬಿಟ್ಟು ಹೊರಟರು. ಮುಂದೆ ಅಲ್ಲಮ ಪ್ರಭುಗಳ ಭವಿಷ್ಯವಾಣಿಯಂತೆ ಕಲ್ಯಾಣಕ್ಕೆ ಬೆಂಕಿ ಬಿತ್ತು. ಆದ್ರೆ ಇಡೀ ಕಲ್ಯಾಣಕ್ಕೆ ಬೆಂಕಿ ಬಿದ್ದಾಗ ಕಲ್ಯಾಣದಲ್ಲಿದ್ದಂತ ಯಾರೊಬ್ಬ ಶರಣರು ಮನೆಯಲ್ಲಿದ್ದಂತ ಚಿನ್ನ, ಬೆಳ್ಳಿ, ವಜ್ರ ಸಂಪತ್ತನ್ನ ರಕ್ಷಣೆ ಮಾಡ್ಕೊಂಡ್ ತರೋಣ ಯಾರೂ ಹೋಗ್ಲಿಲ್ಲ. ಇಡೀ ಕಲ್ಯಾಣಕ್ಕೆ ಬೆಂಕಿ ಬಿದ್ದು ಕಲ್ಯಾಣವೇ ಹೊತ್ತಿ ಉರಿತಾ ಇದ್ದಂತ ಸಂದರ್ಭದಲ್ಲಿ ಕಲ್ಯಾಣದಲ್ಲಿದ್ದಂತ ಒಬ್ಬೊಬ್ಬ ಶರಣರು ಮಡಿವಾಳ ಮಾಚಿದೇವರಿಂದ ಹಿಡಿದು ನೀಲಾಂಬಿಕೆ, ಗಂಗಾಂಬಿಕೆ, ಆಯ್ದಕ್ಕಿ ಲಕ್ಕಮ್ಮ, ಸೂಳೆ ಸಂಕವ್ವ, ಅಂಬಿಗರ ಚೌಡಯ್ಯನವರೆಗೂ ಒಬ್ಬೊಬ್ಬ ಶರಣರು, ಶರಣಿಯರು, ವಚನಕಾರರು ಕೈಗೆ ಸಿಕ್ಕಂತ ವಚನಗಳ ತಾಳೆಗರಿಗಳನ್ನ ಗಂಟು ಮೂಟೆ ಕಟ್ಕೊಂಡು ಕೈಯಲ್ಲಿ ಹೊತ್ಕೊಂಡು ಓಡೋಡಿ ಬಂದ್ರು. ಏನಕ್ಕೆ? ಜಗತ್ತಿನಲ್ಲಿ ಏನು ಸುಟ್ಟು ನಾಶ ಆದ್ರೂ ಪರವಾಗಿಲ್ಲ, ನಮ್ಮ ಧರ್ಮ ಸುಟ್ಟು ನಾಶ ಆಗುವಂತಿಲ್ಲ, ನಮ್ಮ ಪರಂಪರೆ ಸಂಸ್ಕೃತಿ ಸುಟ್ಟು ನಾಶ ಆಗುವಂತಿಲ್ಲ. ನನ್ನ ನಿಮ್ಮ ಪೂರ್ವಿಕರಲ್ಲಿ ಈ ಪರಂಪರೆ ಉಳಿಸಲೇಬೇಕು, ಉಳಿಸಿ ಮುಂದಿನ ಪೀಳಿಗೆಗೆ ತಲುಪಿಸಲೇಬೇಕು ಅಂತ ಇದ್ದಂತ ಪರಂಪರೆ ಉಳಿವಿನ ಪರವಾಗಿದ್ದಂತ ತುಡಿತ, ಆ ಒಂದು ತುಡಿತದಿಂದ ಎಷ್ಟೆಲ್ಲ ಶ್ರಮಪಟ್ಟರು ಈ ಧರ್ಮ ಉಳಿಸ್ಲಿಕ್ಕೆ. ಅಂದಿನಿಂದ ಹಿಡಿದು ಇಂದಿನವರೆಗೂ ಗುರುಗಳಿಗೆ ಏನಕ್ಕೆ ಗುರು ನಮನ ಸಲ್ಲಿಸಬೇಕಂದ್ರೆ ಇದೇ ಕಾರಣಕ್ಕೆ. ಕಾವಿ ತೊಟ್ಟು ಸಂತರಾಗಿ ಮಠ ಮಂದಿರದಲ್ಲಿ ಕೂತು ಭಕ್ತ ಬಂದಂತ ಭಕ್ತರಿಗೆ ಆಶೀರ್ವಚನವನ್ನ ನೀಡಿ ಬಾಯಲ್ಲಿ ಶಾಂತಿ ಮಂತ್ರ, ಕೈಯಲ್ಲಿ ಅಭಯಸ್ಥವನ್ನ ಇಟ್ಟು ತಮ್ಮ ರಾಜಸಿಂಹಾಸನದಲ್ಲಿ ತಾವು ಕೂತ್ಕೊಳ್ಬೇಕಾದಂತ ಸಂತರೆಲ್ಲ ಮಠ ಮನೆ ಎಲ್ಲವನ್ನೂ ತೊರೆದು ಜೋಳಿಗೆಯನ್ನು ಹೊತ್ಕೊಂಡು ಮನೆ ಮನೆಗೆ ಹೋಗಿ ಕೈ ಚಾಚಿ ಭವತಿ ಭಿಕ್ಷಾಂದೇ ಅಂತ ಬೇಡಿ, ಅಮ್ಮ ನಿನ್ನ ಮನೆಯಲ್ಲಿರುವಂತ ಅಕ್ಕಿಯನ್ನು ಕೊಡು, ನನ್ನ ಮಠದಲ್ಲಿ ಮಕ್ಕಳಿಗೆ ನಾನು ವೇದಾಂತ ಅಧ್ಯಯನ ಮಾಡಿಸ್ತಿದ್ದೀನಿ, ಆ ಮಕ್ಕಳಿಗೆ ಅನ್ನವನ್ನ ಹಾಕಬೇಕಾಗಿದೆ, ಅನ್ನ ಹಾಕಮ್ಮ ಅಂತ ಮನೆ ಮನೆಗೆ ಒಂದು ಭಿಕ್ಷೆ ಬೇಡಿದ್ದಾರೆ ನಮ್ಮ ಸಂತರು. ಮನೆ ಮನೆಗೆ ಬಂದು ಕೂತು ಪೂಜೆಗಳನ್ನ ಮಾಡಿದ್ದಾರೆ. ಪೂಜೆಗಳನ್ನ ಮಾಡಿ ಸಿಕ್ಕಂತ ಗುರುದಕ್ಷಿಣೆಯನ್ನ ತೆಗೆದುಕೊಂಡೋಗಿ ಮಠದ ಮಕ್ಕಳಿಗೆ ಹಾಕಿ ಆ ಮಠದ ಮಕ್ಕಳಿಗೆ ವೇದಾಂತ ವಚನಗಳು ದಾಸಾಹಿತ್ಯವನ್ನ ಅಧ್ಯಯನ ಮಾಡಿಸಿ, ನಾವು ಅಕಸ್ಮಾತ್ ಧರ್ಮಕ್ಕೋಸ್ಕರ ದುಡಿಲಿಲ್ಲ ಅಂದ್ರೆ ಜನಾಂಗಕ್ಕೆ ಜನಾಂಗವೇ ಅಳಿಸಿ ಹೋಗ್ತಾರೆ ಇವರೆಲ್ಲ ಅನ್ನೋ ಒಂದು ತುಡಿತಕ್ಕೋಸ್ಕರ ಎಲ್ಲವನ್ನೂ ಬಿಟ್ಟಂತ ಸರ್ವಸಂಗ ಪರಿತ್ಯಾಗಿ ಕೂಡ ಮನೆ ಮನೆ ಮುಂದೆ ಭಿಕ್ಷೆ ಬೇಡಿ ಬಂದು ಮಕ್ಕಳಿಗೆ ವೇದಾಧ್ಯಯನ ಮಾಡಿಸಿದ್ದಾರಲ್ಲ ನಮ್ಮ ಹಿರಿಯರು. ಆ ಕೃತಜ್ಞತೆಗೋಸ್ಕರನಾದ್ರೂ ನಮ್ಮ ಗುರುಗಳಿಗೆ ನಮನವನ್ನ ಸಲ್ಲಿಸಲಿಕ್ಕೆ ನಾವೆಲ್ಲ ವರ್ಷಕ್ಕೊಮ್ಮೆ ಒಗ್ಗಟ್ಟಾಗಿ ಬರಲೇಬೇಕು. ಆ ಕೃತಜ್ಞತೆಗೋಸ್ಕರ ಅವರು ಮಾಡಿದಂತ ಕೆಲಸ ವ್ಯರ್ಥ ಆಗುವಂತಿಲ್ಲ ನನ್ನ ನೆಚ್ಚಿನ ಬಂಧುಗಳೇ. ಯಾವ ವೇದಗಳು, ವಚನಗಳು, ದಾಸ ಸಾಹಿತ್ಯವನ್ನು ಉಳಿಸಿಕೊಳ್ಳಿಕ್ಕೆ ನಮ್ಮ ಗುರುಗಳು ಎಲ್ಲವನ್ನೂ ಮುಡಿಪಾಗಿಟ್ರು. ಆ ಜ್ಞಾನ ಭಂಡಾರ ನಾವು ಮುಂದುವರಿಸಬೇಕಾಗಿದೆ. ಎಷ್ಟರ ಮಟ್ಟಿಗೆ ಜ್ಞಾನ ಪರಂಪರೆ, ಧರ್ಮ ಪರಂಪರೆ ಮುಂದುವರಿಸಬೇಕಂದ್ರೆ ಮುಂದೊಂದು ದಿನ ಈ ಬುದ್ಧಿಯೇ ಜೀವನ ಅಂತ ಅನ್ಕೊಂಡಿರುವಂತ ಬುದ್ಧಿಜೀವಿಗಳು ಯಾರಾದ್ರೂ ನಮ್ಮನೆ ಮಕ್ಕಳ ಮುಂದೆ ನಿಂತು, ಏನ್ ನೀವು ದೇವಸ್ಥಾನಕ್ಕೆ ಹೋಗ್ತೀರಾ, ಶಿವನನ್ನ ಆರಾಧನೆ ಮಾಡ್ತೀರಾ, ಶಿವ ಕಾಲ್ಪನಿಕ ಅಲ್ವಾ? ರಾಮ ಕೃಷ್ಣ ಆರಾಧನೆ ಮಾಡ್ತೀರಾ, ರಾಮ ಕೃಷ್ಣ ವೀರಭದ್ರ ಭದ್ರಕಾಳಿ ಇವರೆಲ್ಲರೂ ಕೂಡ ಕಾಲ್ಪನಿಕ, ದೇವಸ್ಥಾನಕ್ಕೆ ಹೋಗೋದೇ ಮೂಢನಂಬಿಕೆ, ನಿಮ್ಮ ಪರಂಪರೆ ಇಷ್ಟು ಅಂತ ಮುಂದೊಂದು ದಿನ ಯಾರಾದರೂ ನಮ್ಮ ಪರಂಪರೆಯ ಅಸ್ತಿತ್ವಕ್ಕೆ ಪ್ರಶ್ನೆ ಹಾಕ್ಲಿಕ್ಕೆ ಬಂದ್ರೆ, ದುರಾದೃಷ್ಟವಶಾತ್ ಇದು ಮುಂದೆ ಬರುವ ಪ್ರಶ್ನೆ ಅಲ್ಲ ನನ್ನ ನೆಚ್ಚಿನ ಬಂಧುಗಳೇ, ಈಗಾಗಲೇ ಹುಟ್ಕೊಂಡಿರುವಂತ ಪ್ರಶ್ನೆ. ಕೋರ್ಟ್ ನಲ್ಲಿ ಕಪಿಲ್ ಸಿಬಲ್ ಎಂಬ ವಕೀಲರು ಕೇಳ್ತಾರೆ, ರಾಮರಿಲ್ಲೇ ಹುಟ್ಟಿದ್ರು ಅನ್ನೋದಕ್ಕೆ ರಾಮ ಜನ್ಮಭೂಮಿ ಪರವಾಗಿ ಹಿಂದೂಗಳ ಹತ್ರ ಏನು ಸಾಕ್ಷಿ, ಏನ್ ಪುರಾವೆ? ನಮ್ಮ ದೌರ್ಭಾಗ್ಯ, ನಮ್ ದೇಶದಲ್ಲಿ ಒಂದು ಜನ ನಿಂತು ಕೇಳ್ತಾರೆ, ರಾಮ ಅಸ್ತಿತ್ವಕ್ಕೆ ನಿಮ್ಮ ಹತ್ರ ಏನು ಸಾಕ್ಷಿ, ರಾಮ ಕಾಲ್ಪನಿಕ ಅಲ್ವಾ?
ರಾಮರ ಅಸ್ತಿತ್ವಕ್ಕಾಗುವಂತ ಈ ಪ್ರಶ್ನೆಗಳು ಮುಂದೆ ನಮ್ಮನೆ ಬಾಗಿಲಿಗೆ ಬಂದು ನಮ್ಮ ಮಕ್ಕಳ ಮುಂದೆ ಯಾರಾದ್ರೂ ರಾಮರ ಅಸ್ತಿತ್ವಕ್ಕೆ ಪ್ರಶ್ನೆ ಹಾಕಿದ್ರೆ ನಮ್ಮ ಮಕ್ಕಳಿಗೆ ಎಷ್ಟು ಧರ್ಮ ಬೋಧನೆ ಆಗಿರ್ಬೇಕಂದ್ರೆ ನಮ್ಮ ಮನೆಯ ಒಂದೊಂದು ಮಗು ಎದೆ ತಟ್ಕೊಂಡು ಹೇಳ್ಕೊಳ್ಬೇಕು, ರಾಮರ ಅಸ್ತಿತ್ವಕ್ಕೆ ಮಾತ್ರ ಅಲ್ಲಪ್ಪ, ಬೇಕಾದ್ರೆ ಇಡೀ ಶ್ರೀರಾಮಚಂದ್ರರ ವಂಶ ವೃಕ್ಷದ ಅಸ್ತಿತ್ವಕ್ಕೆ ನಾನು ಸಾಕ್ಷಿಯನ್ನು ಕೊಡಬಲ್ಲೆ. ನಮ್ಮ ಮಕ್ಕಳು ಉತ್ತರ ಬರಬೇಕು ಬಾಯಿಂದ, ಭಗವಂತನ ಆಶೀರ್ವಾದದಿಂದ. ಮೊದಲಿಗೆ ಬಂದದ್ದು ಶ್ರೀಹರಿ, ಶ್ರೀಹರಿಯ ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿ ಮಗ ಕಶ್ಯಪ, ಕಶ್ಯಪನ ಮಗ ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ಷ್ವಾಕು, ಇಕ್ಷ್ವಾಕುವಿನ ಮಗ ಕುಕ್ಷಿ, ಕುಕ್ಷಿಯ ಮಗ ವಿಕುಕ್ಷಿ, ವಿಕುಕ್ಷಿಯ ಮಗ ಬಾಣ, ಬಾಣನ ಮಗ ಅನರಾರಣ್ಯ, ಅನರಾರಣ್ಯನ ಮಗ ಮೃದು, ಮೃದುವಿನ ಮಗ ತ್ರಿಶಂಕು, ತ್ರಿಶಂಕುವಿನ ಮಗ ದುಂಡುಮಾರ, ದುಂಡುಮಾರನ ಮಗ ಮಾಂಧಾತ, ಮಾಂಧಾತನ ಮಗ ಸುಸಂಧಿ, ಸುಸಂಧಿಯ ಮಗ ಧ್ರುವಸಂಧಿ, ಧ್ರುವಸಂಧಿಯ ಮಗ ಭರತ, ಭರತನ ಮಗ ಅಶೀತ, ಅಶೀತನ ಮಗ ಸಗರ, ಸಗರನ ಮಗ ಅಸಮಂಜಸ, ಅಸಮಂಜಸನ ಮಗ ಅಂಶುಮಂತ, ಅಂಶುಮಂತನ ಮಗ ದಿಲೀಪ, ದಿಲೀಪನ ಮಗ ಭಗೀರಥ, ಭಗೀರಥನ ಮಗ ಕುಕುತ್ಸು, ಕುಕುತ್ಸುವಿನ ಮಗ ರಘು, ರಘುವಿನ ಮಗ ಪ್ರವೃದ್ಧ, ಪ್ರವೃದ್ಧನ ಮಗ ಶಶಂಕು, ಶಶಂಕುವಿನ ಮಗ ಸುದರ್ಶನ, ಸುದರ್ಶನ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶೀಘ್ರವೇದ, ಶೀಘ್ರವೇದನ ಮಗ ಮರು, ಮರುವಿನ ಮಗ ಪ್ರಶಿಷಕ, ಪ್ರಶಿಷಕನ ಮಗ ಅಂಬರೀಷ, ಅಂಬರೀಷನ ಮಗ ನಘೂಷ, ನಘೂಷನ ಮಗ ಯಾತಿ, ಯಾತಿಯ ಮಗ ನಾಭಾಗ, ನಾಭಾಗನ ಮಗ ಅಜ.